ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿನ ಹೇಗೆ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಪಿಂಡಿ ದೀಪನ ಹೇಗೆ ಹಚ್ಚೋದು, ರುದ್ರಾಭಿಷೇಕನ ಹೇಗೆ ಮಾಡೋದಂತ ಪೂರ್ತಿಯಾಗಿ ಇವತ್ತಿನ ದಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಪೂಜೆ ಮಾಡುವಂಥ ಯಾರು ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅವ್ರಿಗೂ ಸಹ ಇದು ಉಪಯೋಗ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವು ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವಾಗ ಏನು ಮಾಡಬೇಕು ಅಂತ ಸರಿಯಾಗಿ ಅರ್ಥ ಆಗೋದಿಲ್ಲ. ಬನ್ನಿ, ಈ ಪೂಜೆಗಳನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಪೂಜೆನ ಮಾಡೋದಕ್ಕೆ ನೀವು ಪೂಜೆ ಮಾಡುವಂತಹ ಸ್ಥಳನ ಮೊದಲು ಕ್ಲೀನ್ ಮಾಡಿಕೊಂಡು, ಅಂದರೆ ಅದನ್ನೆಲ್ಲ ಶುದ್ಧಿಗೊಳಿಸಿ ಅದರ ಮೇಲೆ ರಂಗೋಲಿನ ಹಾಕಿ ನಂತರ ನಾನಿಲ್ಲಿ ಒಂದು ಟೇಬಲ್ನ ಇಟ್ಕೊಂಡಿದ್ದೀನಿ. ಆ ಟೇಬಲ್ ಮೇಲೆ ಚಿಕ್ಕದಾಗಿರುವಂತಹ ಪೀಠಗಳನ್ನ ಇಟ್ಟು ಅದರ ಮೇಲೆ ನಾನು ಒಂದು ಹಿತ್ತಾಳೆ ತಟ್ಟೆನ ಇಟ್ಕೊಂಡಿದ್ದೀನಿ. ಈ ಹಿತ್ತಾಳೆ ತಟ್ಟೆಗೆ ಮೂರು ಅಥವಾ ಐದು ಇಡಿ ಆಗುವಷ್ಟು ಅಕ್ಕಿನ ಹಾಕೋಬೇಕು. ನೀವು ಯಾವ ಅಕ್ಕಿನಾದರೂ ಹಾಕೋಬೋದು. ಆ ಅಕ್ಕಿ ಮೇಲೆ ನಾನಿಲ್ಲಿ ಗಣೇಶ ವಿಗ್ರಹನ ಇಟ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಗಣೇಶ ವಿಗ್ರಹ ಇಲ್ಲ ಅಂತ ಅನ್ನೋರು ಸಗಣಿ ಮತ್ತು ಗರಿಕೆಯಿಂದ ಮಾಡಿರುವಂತಹ ಗಣೇಶ ಇಡ್ಬೋದು. ಅದು ಇಲ್ಲ ಅಂತಂದರೆ ಫೋಟೋ ಸಹ ಇಟ್ಕೋಬೋದು ನೀವು. ಆ ಗಣೇಶನಿಗೆ ನಾನಿಲ್ಲಿ ಹೂವು ಮತ್ತು ಗುಲಾಬಿಯಿಂದ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಪೂಜೆ ಮಾಡೋದಿದ್ರೂ ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ನೀವು ಮಾ ಬೇರೆ ಪೂ ದೇವರುಗಳಿಗೆ ಪೂಜೆ ಮಾಡಬೇಕು. ಹಾಗಾಗಿ ನಾನು ಮೊದಲು ಗಣೇಶನ ಕೂರಿಸಿದ್ದೀನಿ. ನಂತರ ಅದರ ಕೆಳಭಾಗದಲ್ಲಿ ಮತ್ತೊಂದು ಪೀಠನ ಇಟ್ಟು ಒಂದು ಹಿತ್ತಾಳೆ ತಟ್ಟೆನ ಇಟ್ಕೊಂಡು ನಾನು ಶಿವಲಿಂಗನ ಇಟ್ಕೊಳ್ತಾ ಇದ್ದೀನಿ. ಶಿವಲಿಂಗ ಮತ್ತು ತ್ರಿಶೂಲನ ಇಟ್ಕೊಂಡು ಆ ಶಿವಲಿಂಗಕ್ಕೆ ನಾನು ಮೂರು ಈ ರೀತಿಯಾಗಿ ವಿಭೂತಿಯಿಂದ ನಾಮಗಳನ್ನ ಹಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಶಿವನ ಫೋಟೋ ಇದ್ದರೆ ಶಿವನ ಫೋಟೋನು ಸಹ ಇಟ್ಕೋಬೋದು, ಅಥವಾ ವಿಗ್ರಹ ಇದ್ದರೆ ವಿಗ್ರಹನೂ ಸಹ ನೀವು ನಾನು ತೋರಿಸೋ ರೀತಿಯಲ್ಲಿ ಪೂಜೆ ಮಾಡ್ಬೋದು. ಈಗ ನಾನಿಲ್ಲಿ ತ್ರಿಶೂಲ ಮತ್ತು ಶಿವಲಿಂಗಕ್ಕೆ ಕುಂಕುಮ ಮತ್ತು ವಿಭೂತಿಗಳಿಂದ ಅಲಂಕಾರ ಮಾಡಿಕೊಂಡು, ನೀವು ಯಾವುದೇ ದೇವರುಗಳಿಗೆ ಕುಂಕುಮ ಅಥವಾ ವಿಭೂತಿಗಳನ್ನ ಹಚ್ಚಬೇಕಾದ್ರೆ ಉಂಗುರದ ಬೆರಳು ಸಹಾಯದಿಂದಲೇ ನೀವು ಕುಂಕುಮಗಳನ್ನ ಹಚ್ಕೋಬೇಕು. ನೋಡಿ, ಈಗ ಇದಕ್ಕೆ ನಾನು ಶಿವಲಿಂಗಕ್ಕೆ ರುದ್ರಾಕ್ಷಿ ಸರನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಅಭಿಷೇಕದ ಸ್ಟ್ಯಾಂಡ್ಗಳನ್ನ ಇಟ್ಕೊಂಡಿದ್ದೀನಿ. ನಿಮಗೂ ಈ ರೀತಿ ಶಿವಲಿಂಗ ಅಭಿಷೇಕದ ಸ್ಟ್ಯಾಂಡ್ ಬೇಕಂದರೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವೊಂದ್ಸಲ ನನ್ನ ಚಾನಲ್ನ ಹೋಗಿ ವಿಸಿಟ್ ಮಾಡಿ ನೋಡಿ. ಈಗ ಇದಕ್ಕೆ ನಾನು ಒಂದು ಮೂರು ಎಳೆ ಇರುವಂತಹ ಬಿಲ್ಪತ್ರೆನ ಇಟ್ಕೊಂಡು ಅದರ ಮೇಲ್ಗಡೆ ಶಂಕು ಹೂನ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಶಿವಲಿಂಗಕ್ಕೆ ಬೇರೆ ಹೂಗಳನ್ನ ಹಾಕಬಾರ್ದು. ನೀವು ಹೂ ಬಳಸೋದಾದರೆ ಈ ರೀತಿ ಇರುವಂಥ ತುಂಬೆ ಹೂವು, ಶಂಖ ಪುಷ್ಪ ಅಥವಾ ಬಿಲ್ಪತ್ರೆನೇ ಬಳಸ್ಕೊಬೇಕು. ಅಲಂಕಾರಕ್ಕೆ ಬೇಕಿದ್ರೆ ನೀವು ಯಾವ ಹೂಗಳನ್ನಾದರೂ ಬಳಸ್ಕೊಳ್ಳಿ, ಆದರೆ ಶಿವಲಿಂಗದ ತಲೆ ಮೇಲಿಡೋದಕ್ಕೆ ಬೇರೆ ಹೂಗಳನ್ನ ಬಳಸ್ಕೋಬಾರ್ದು. ಈಗ ಶಿವಲಿಂಗದ ಸುತ್ತ ಗಣಗಲೆ ಹೂವಿನಿಂದ ನಾನು ಅಲಂಕಾರ ಮಾಡಿಕೊಂಡು ನಂತರ ಅದರ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಪೂಜೆಗೆ ಸ್ಟೀಲ್ ತಟ್ಟೆಗಳನ್ನ ಬಳಸಬೇಡಿ. ಹಿತ್ತಾಳೆ ಅಥವಾ ತಾಮ್ರ ಪ್ಲೇಟ್ನ ಇಟ್ಕೊಂಡು ಅದರ ಮೇಲ್ಗಡೆಗೆ ಐದು ಇಡಿ ಆಗೋಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ಮೇಲೆ ನಾವು ಓಂ ಅಂತ ಬರಿಬೇಕು.
ಈ ರೀತಿ ಓಂ ಅಂತ ಬರೆದ ಮೇಲೆ ಆ ಅಕ್ಕಿ ಮೇಲ್ಗಡೆಗೆ ನಾವು ಅರಿಶಿನದಿಂದ ಓಂ ರೀತಿ ಕಾಣೋ ರೀತಿಯೇ ಅದ್ರ ಮೇಲೆ ರಂಗೋಲಿನ ಹಾಕೋಬೇಕಾಗತ್ತೆ. ಈ ರೀತಿ ನಾವು ಓಂ ಅಂತ ಬರೆದು ಅದ್ರ ಮೇಲೆ ದೀಪನ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು ತುಂಬ ಬೇಗ ನೆರವೇರೋದಲ್ಲದೆ ಶಿವನಿಗೆ ಈ ಓಂ ಮೇಲೆ ಹಚ್ಚಿರುವಂತಹ ದೀಪ ತುಂಬಾ ಪ್ರಿಯ. ಹಾಗಾಗಿ ಈ ರೀತಿಯಾಗಿ ಅಲಂಕಾರ ಮಾಡ್ಕೋಬೇಕಾಗತ್ತೆ. ಈಗ ಓಂ ಅಂತ ಬರೆದ ಮೇಲೆ ಅದರ ಮೇಲ್ಗಡೆ ಒಂದು ಚೆನ್ನಾಗಿರುವಂತಹ ವೀಳ್ಯದೆಲೆನ ಇಟ್ಟು ವೀಳ್ಯದೆಲೆ ಮೇಲ್ಗಡೆ ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮನ ಹಾಕ್ಕೊಳ್ಬೇಕು. ಈಗ ಈ ವೀಳ್ಯದೆಲೆ ಮೇಲೆ ಮೂರು ಭಾಗ ಇರುವಂತಹ ಒಂದು ದೀಪನ ಇಟ್ಕೊಳ್ಳಿ. ಹೊಸ ದೀಪನಾದರೂ ಇಡ್ಬೋದು ಅಥವಾ ನೀವು ಬಳಸಿರುವಂತಹ ದೀಪನಾದರೂ ಇಡ್ಬೋದು ಅಥವಾ ಹಿತ್ತಾಳೆ ದೀಪನೂ ಸಹ ಇಟ್ಕೋಬೋದು. ನಾನಿಲ್ಲಿ ಮಣ್ಣಿನ ದೀಪನ ಇಟ್ಕೊಂಡಿದ್ದೀನಿ. ಮಣ್ಣಿನ ದೀಪ ಇಟ್ಕೊಂಡು ಅದಕ್ಕೆ ಮೂರು ದೀಪ ಉರಿಯೋ ಹಾಗೆ ನಾನು ಬತ್ತಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬತ್ತಿನ ಹಾಕ್ಕೊಂಡು ಅದರ ಮೇಲ್ಗಡೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಬದಲಾಗಿ ನೀವು ಎಳ್ಳೆಣ್ಣೆನೂ ಸಹ ಬಳಸ್ಕೋಬೋದು, ಆದರೆ ತುಪ್ಪ ಹಾಕೋದ್ರಿಂದ ಇನ್ನೂ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ಈ ಬತ್ತಿಗಳನ್ನ ತುಪ್ಪದಲ್ಲಿ ಚೆನ್ನಾಗಿ ಅದ್ದಿ ಇಟ್ಕೋಬೇಕಾಗತ್ತೆ. ನಂತರ ಈ ದೀಪಗಳಿಗೆ ಅರಿಶಿನ ಕುಂಕುಮನ ಹಾಕ್ಕೊಂಡು ಅಲಂಕಾರ ಮಾಡ್ಕೋಬೇಕು. ಆದಷ್ಟು ದೀಪಗಳಿಗೆ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಅಲಂಕಾರ ಮಾಡೋದ್ರಿಂದ ನಾವು ಮಾಡುವಂತಹ ಪೂಜೆ ಯಾವುದೇ ದೇವ್ರಿಗಾದರೂ ದೀಪಗಳಿಂದನೇ ಸಲ್ಲೋದು. ಹಾಗಾಗಿ ದೀಪಗಳನ್ನ ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕು. ನೋಡಿ, ಅರಿಶಿನ ಕುಂಕುಮನ ಹಾಕೊಂಡ್ಮೇಲೆ ನಾನಿಲ್ಲಿ ಸುತ್ತ ಸೇವಂತಿಗೆ ಹೂವು ಮತ್ತು ಗುಲಾಬಿಗಳಿಂದ ಈ ರೀತಿಯಾಗಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿ ಅಲಂಕಾರ ಮಾಡಬೇಕಂತ ಇಲ್ಲ, ನಿಮಗೆ ಹೇಗೆ ಅಲಂಕಾರ ಮಾಡಬೇಕನ್ಸುತ್ತೆ ಆ ರೀತಿಯಾಗಿ ಮಾಡ್ಕೊಳ್ಳಿ. ದೀಪದ ಅಲಂಕಾರ ಮುಗಿದ ಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಪಂಚಮುಖಿ ರುದ್ರಾಕ್ಷಿನ ತೊಗೊಂಡಿದ್ದೀನಿ. ಈ ರುದ್ರಾಕ್ಷಿನ ಕೆಳಗಡೆ ಇಡಬಾರ್ದು, ಹಾಗಾಗಿ ಒಂದು ಚಿಕ್ಕದಾಗಿರುವಂತಹ ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಗೆ ಇಟ್ಕೊಂಡು ಅದನ್ನು ಸಹ ತೆಗೆದಿಟ್ಕೋಬೇಕು. ಇದಕ್ಕೆ ನೀವು ಐದು ಅಥವಾ ಒಂಬತ್ತು ರುದ್ರಾಕ್ಷಿನೂ ಸಹ ಬಳಸ್ಕೋಬೋದು. ನಂತರ ಶಿವನಿಗೆ ಪ್ರಿಯ ಆಗಿರುವಂತಹ ಬಿಲ್ಪತ್ರೆನ ಸ್ವಲ್ಪ ಇಟ್ಕೊಳ್ತಾ ಇದ್ದೀನಿ. ಬಿಲ್ಪತ್ರೆ ತಗೋಬೇಕಾದ್ರೆ ಒಂದು ಕಡ್ಡಿಲಿ ಮೂರು ಎಲೆ ಇರುವಂತಹ ಬಿಲ್ಪತ್ರೆನೇ ಬಳಸ್ಕೋಬೇಕು. ಇದ್ರ ಜೊತೆಗೆ ಬೆಲ್ಲದಿಂದ ಮಾಡಿರುವಂತಹ ನೈವೇದ್ಯ ಸಹ ಇಟ್ಕೊಳ್ತಾ ಇದ್ದೀನಿ. ಶಿವನಿಗೆ ಬೆಲ್ಲದಿಂದ ಮಾಡಿರುವಂತಹ ನೈವೇದ್ಯಗಳಂದರೆ ತುಂಬಾ ಇಷ್ಟ, ಹಾಗಾಗಿ ಬೆಲ್ಲದ ನೈವೇದ್ಯನ ಇಟ್ಕೋಬೇಕು. ನಂತರ ಅಕ್ಕಿಯಿಂದ ಮಾಡಿರುವಂತಹ ಈ ದೀಪನ ಇಟ್ಕೊಂಡಿದ್ದೀನಿ. ಈ ದೀಪಗಳನ್ನ ಯಾವುದೇ ಕಾರಣಕ್ಕೂ ಕೆಳಗಿಡಬಾರ್ದು, ಹಾಗಾಗಿ ನಾನು ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಳ್ತಿದ್ದೀನಿ. ನಿಮ್ಮನೇಲಿ ತಾಮ್ರ ಅಥವಾ ಹಿತ್ತಾಳೆ ತಟ್ಟೆ ಇದ್ದರೆ ಅದ್ರ ಮೇಲೂ ಸಹ ಇಟ್ಕೋಬೋದು. ನೋಡಿ, ಇದೇ ರೀತಿಯಾಗಿ ಐದು ಅಕ್ಕಿ ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪಿಂಡಿ ದೀಪ ಅಂತಲೂ ಸಹ ಕರೀತಾರೆ. ಈಗ ನಾನು ಪಕ್ಕದಲ್ಲಿ ಒಂದು ಬೌಲಲ್ಲಿ ಹಾಲನ್ನು ಇಟ್ಕೊಂಡಿದ್ದೀನಿ. ಹಸಿ ಹಾಲನ್ನು ಇಟ್ಕೋಬೇಕಾಗತ್ತೆ. ನಂತರ ಒಂದು ಚಿಕ್ಕದಾಗಿರುವಂತಹ ಪ್ಲೇಟಲ್ಲಿ ವಿಭೂತಿ ಪುಡಿನ ಇಟ್ಕೋಬೇಕು.
ಶಿವನಿಗೆ ಯಾವೆಲ್ಲ ಪದಾರ್ಥಗಳು ಅಥವಾ ವಸ್ತುಗಳು ಇಷ್ಟ ಆಗುತ್ತೆ ಅದನ್ನು ಎಲ್ಲನೂ ಸಹ ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ವಿಭೂತಿ ಆಗಲಿ, ಬಿಲ್ಪತ್ರೆ ಆಗಲಿ, ಹಾಲು, ಹಾಗೆ ಅಕ್ಕಿಯಿಂದ ಮಾಡಿರುವಂತಹ ದೀಪಗಳು. ನಾನಿಲ್ಲಿ ರುದ್ರಾಕ್ಷಿ ಅಭಿಷೇಕ ಮಾಡ್ತಾ ಇರೋದ್ರಿಂದ ಈ ಪಂಚಪತ್ರೆಯಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ರುದ್ರಾಕ್ಷಿಗಳನ್ನ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟಿದ್ದೀನಿ ನೋಡಿ. ಈಗ ಗಣೇಶನಿಗೆ ನೈವೇದ್ಯ ಆಗಿ ಬೆಲ್ಲನ ಇಟ್ಕೋಬೇಕು. ನಾವು ಗಣೇಶನ ಕೂರಿಸಿದ ಮೇಲೆ ಗಣೇಶನಿಗೆ ನೈವೇದ್ಯ ಆಗಿ ಇಡಲೇಬೇಕಲ್ಲ, ಹಾಗಾಗಿ ಗಣೇಶನಿಗೆ ನಾನು ಬೆಲ್ಲನ ನೈವೇದ್ಯ ಮಾಡ್ಕೊಂಡಿದ್ದೀನಿ. ದೇವರಿಗೆ ಬೇಕಾಗಿರುವಂತಹ ಮುಖ್ಯವಾದ ಅಲಂಕಾರಗಳನ್ನ ಮಾಡ್ಕೊಂಡ್ಮೇಲೆ ನಾನು ಸುತ್ತ ಮತ್ತೆ ಮೂರು ದೀಪಗಳನ್ನ ಇಟ್ಕೊಂಡು ಸ್ವಲ್ಪ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ಅಲಂಕಾರನ ಹೀಗೆ ಮಾಡ್ಕೊಳ್ಳಿ ಅಂತ ಇಲ್ಲ, ನಾನಿಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಗಣಗಿಲೆ ಹೂಗಳನ್ನ ಹಾಕಿ ಅಲಂಕಾರ ಮಾಡಿಕೊಂಡು ಮೊದಲಿಗೆ ದೀಪನ ಹಚ್ಚಿ ನಂತರ ಗಂಧದ ಕಡ್ಡಿನ ಬೆಳಗಬೇಕು. ನೀವು ಮೊದಲು ಪೂಜೆ ಮಾಡಬೇಕಾದ್ರೆ ಗಣೇಶನಿಗೆ ಪೂಜೆ ಮಾಡಿ ನಂತರನೇ ನೀವು ಶಿವನಿಗೆ ಪೂಜೆ ಮಾಡಬೇಕಾಗತ್ತೆ. ಶಿವನಿಗೆ ಪೂಜೆ ಮಾಡಿಕೊಂಡು ಕೆಳಗಡೆ ಮೂರು ಬತ್ತಿ ಹಾಕಿ ಇಟ್ಟಿರುವಂತಹ ದೀಪಕ್ಕೂ ಸಹ ನೀವು ಪೂಜೆ ಮಾಡ್ಕೋಬೇಕು. ನಾವು ಮಾಡಿರುವಂತಹ ಪಿಂಡಿ ದೀಪ ಅಂದರೆ ಅಕ್ಕಿ ದೀಪ, ಈ ಮೂರೆಳೆ ದೀಪನ ನಾವು ಕೊನೆಯಲ್ಲಿ ಹಚ್ಚಬೇಕಾಗುತ್ತೆ. ಹಾಗಾಗಿ ಮೊದಲು ಎರಡು ದೀಪಗಳನ್ನ ಹಚ್ಚಿ ಪೂಜೆ ಮಾಡ್ಕೊಂಬಿಡಿ. ಪೂಜೆ ಮಾಡ್ಕೊಂಡ್ಮೇಲೆ ಈಗ ಇಲ್ಲಿ ನಾನು ತುಪ್ಪದ ಆರತಿನ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಗಣೇಶನಿಗೆ ಆರತಿನ ಮಾಡಿ ನಂತರ ಶಿವ ಮತ್ತು ದೀಪಗಳಿಗೆ ಈ ರೀತಿಯಾಗಿ ಆರತಿನ ಮಾಡಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಆರತಿನ ಬೆಳಗದ ಮೇಲೆ ನಾವು ಶಿವನಿಗೆ ಅಭಿಷೇಕನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಾನು ಮೊದಲಿಗೆ ರುದ್ರಾಕ್ಷಿ ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಗುರದ ಬೆರಳಲ್ಲಿ ವಿಭೂತಿ ಪುಡಿನ ತಗೊಂಡು ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳ್ತಾ ಈ ವಿಭೂತಿ ಅಭಿಷೇಕನ ಮಾಡ್ಕೋಬೇಕಾಗತ್ತೆ. ನಾನು ಶಿವನಿಗೆ ಮೊದಲೇ ವಿಭೂತಿ ಅಭಿಷೇಕನ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ರುದ್ರಾಕ್ಷಿಗೆ ಮಾತ್ರ ನಾನು ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಶಿವಂದು ಪುಸ್ತಕ ಇದ್ದರೆ ಆ ಪುಸ್ತಕನ ನೋಡಿಕೊಂಡು ನೀವು ಆ ರುದ್ರಾಕ್ಷಿ ಮಣಿಗೆನೇ ಬೇರೆ ಮಂತ್ರಗಳಿರುತ್ತೆ, ಅದನ್ನು ಹೇಳ್ಕೊಂಡು ನೀವು ಈ ರೀತಿ ವಿಭೂತಿ ಅಭಿಷೇಕನ ಮಾಡ್ಕೋಬೋದು. ಪುಸ್ತಕ ಇಲ್ಲ ಹಾಗೆ ನಮಗೆ ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ನೀವು ಈ ಅಭಿಷೇಕನ ಮಾಡ್ಕೋಬೇಕಾಗತ್ತೆ. ನೂರ ಎಂಟು ಬಾರಿ ವಿಭೂತಿಯಿಂದ ಅಭಿಷೇಕ ಮಾಡ್ಕೊಂಡ್ಮೇಲೆ ನಾನು ಮೇಲ್ಗಡೆ ಒಂದು ಬಿಲ್ಪತ್ರೆನ ಇಟ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡ್ತಾ ಇರೋದ್ರಿಂದ ನೀರಿಗೆ ರುದ್ರಾಕ್ಷಿನ ಹಾಕಿಟ್ಕೊಂಡಿದ್ದೆ. ನಾನು ತಗೊಂಡಿರುವಂತಹ ಅಭಿಷೇಕದ ಪಾತ್ರೆ ಏನಿದೆ ಅದಕ್ಕೆ ನಾನು ಈ ರೀತಿ ರುದ್ರಾಕ್ಷಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬಾರಿ ರುದ್ರಾಕ್ಷಿ ನೀರನ್ನು ಹಾಕಿ ನಿಧಾನವಾಗಿ ಅಭಿಷೇಕ ಆಗುತ್ತೆ ಅದು. ಈಗ ಇದರೊಳಗಿರುವಂತಹ ರುದ್ರಾಕ್ಷಿ ಮಣಿಗಳನ್ನ ನಾನು ಆ ಶಿವಲಿಂಗದ ಹತ್ರ ಇಟ್ಕೊಳ್ತಾ ಇದ್ದೀನಿ. ನೀವೇನಾದರೂ ದೊಡ್ಡ ಶಿವಲಿಂಗಕ್ಕೆ ಮಾಡೋದಾದರೆ ಹಾಗೆ ಮೇಲಿಂದನೇ ರುದ್ರಾಕ್ಷಿ ಮಣಿಗಳನ್ನ ಹಾಕ್ಬೋದು. ನೋಡಿ, ಈ ರೀತಿಯಾಗಿ ಅಭಿಷೇಕ ಮಾಡ್ಕೊಂಡ್ಮೇಲೆ ಒಂದು ಸಲ ಪೂಜೆ ಮಾಡ್ಕೊಳ್ಳಿ.
ಈಗ ಹಾಲಿನ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ರುದ್ರಾಕ್ಷಿ ಮಣಿಗೆ ನಾನು ಹಾಲಿನ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಈ ಅಭಿಷೇಕ ಮಾಡಬೇಕಾದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಅಭಿಷೇಕ ಮಾಡ್ಕೊಳ್ಳಿ. ನಂತರ ನಾನು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಆ ಅಭಿಷೇಕದ ಪಾತ್ರೆಗೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಅಭಿಷೇಕನ ಮಾಡಿ ಮುಗಿಸಿದ ಮೇಲೆ ಇಲ್ಲಿ ಒಂದು ಸಲ ಪೂಜೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಶಿವನಿಗೆ ಮತ್ತೆ ಒಂದು ಸಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೂಜೆ ಮಾಡ್ಕೊಂಡ್ಮೇಲೆ ನಾವು ಮಾಡಿರುವಂತಹ ಮೂರೇಳೆ ದೀಪ ಹಾಗೆ ಆ ಪಿಂಡಿ ದೀಪ ಅಂದರೆ ಅಕ್ಕಿ ದೀಪ ಏನಿದೆ, ಜೊತೆಗೆ ಮಣ್ಣಿನ ದೀಪಗಳೆಲ್ಲ ಇಟ್ಟಿದ್ದೀನಲ್ಲ, ಅದೆಲ್ಲನೂ ಸಹ ನಾನು ಇದಕ್ಕೆ ದೀಪಗಳನ್ನ ಹಚ್ಕೊಳ್ತಾ ಇದ್ದೀನಿ. ಶಿವನ ಕಡೆ ಮುಖ ಮಾಡಿ ಇಟ್ಟಿರುವಂತಹ ಈ ಮೂರೆಳೆ ದೀಪನ ಹಚ್ಚೋದ್ರಿಂದ ಮನೇಲಿ ಸಂತೋಷ ಇರೋದಲ್ಲದೆ ಆರ್ಥಿಕ ಸಮಸ್ಯೆ ಇದ್ದರೆ, ಅಂದರೆ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ಇದ್ರ ಜೊತೆಗೆ ಮನೇಲಿ ಯಾವಾಗಲೂ ಜಗಳಗಳಿದ್ದರೆ ಇದೆಲ್ಲ ತುಂಬ ಬೇಗ ಕಡಿಮೆ ಆಗುತ್ತೆ. ನಾವು ಮಾಡಿರುವಂತಹ ಈ ಅಕ್ಕಿ ದೀಪ ಅಥವಾ ಪಿಂಡಿ ದೀಪನ ಹಚ್ಚೋದ್ರ ಫಲ ಏನಂದರೆ, ಆ ಮನೇಲಿ ಯಾವುದಾದ್ರೂ ಎಲ್ಲರಿಗೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರೆ, ಪದೇ ಪದೇ ಹುಷಾರು ತಪ್ತಾ ಇದ್ದರೆ ಅದಕ್ಕೆಲ್ಲ ಈ ದೀಪನ ಹಚ್ಚೋದ್ರಿಂದ ತುಂಬ ಬೇಗ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಎಲ್ಲ ದೀಪಗಳನ್ನೂ ಒಟ್ಟಿಗೆ ಹಚ್ಚಿ ಪೂಜೆ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿರುವಂತಹ ಪ್ರತಿಯೊಂದು ಬೇಡಿಕೆಗಳು ಸಹ ಈಡೇರುತ್ತೆ. ನೋಡಿ, ಈ ರೀತಿಯಾಗಿ ದೀಪನ ಹಚ್ಕೊಂಡ್ಮೇಲೆ ನಾನಿಲ್ಲಿ ತುಪ್ಪದ ಆರತಿನ ಮಾಡ್ಕೊಳ್ತಾ ಇದ್ದೀನಿ. ಆ ಅಕ್ಕಿ ದೀಪ ಜೊತೆಗೆ ಮೂರೇಳೆ ದೀಪ ಶಿವನಿಗೆ, ಗಣೇಶನಿಗೆ, ಎಲ್ಲದ ದೇವ್ರಿಗೂ ಸಹ ಪೂಜೆ ಮಾಡಿಕೊಂಡು ಈ ರೀತಿಯಾಗಿ ಸಾಂಬ್ರಾಣಿ ಹೊಗೆನೂ ಸಹ ದೇವ್ರಿಗೆ ಕೊಡಬೇಕಾಗತ್ತೆ. ಇಷ್ಟೆಲ್ಲ ಪೂಜಾ ವಿಧಾನಗಳನ್ನ ತಿಳ್ಕೊಂಡ್ಮೇಲೆ ಈ ಪೂಜೆನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಅಂದರೆ, ಶಿವರಾತ್ರಿ ಹಬ್ಬದ ದಿನದಂದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಅಥವಾ ಸೂರ್ಯ ಹುಟ್ಟಾದಮೇಲೆ ಬೆಳಿಗ್ಗೆ ಏಳು ಗಂಟೆ ಒಳಗಡೆ ಈ ಪೂಜೆನ ಮಾಡ್ಕೋಬೋದು. ಬೆಳಿಗ್ಗೆ ಆಗಲ್ಲ ಅಂತ ಅನ್ನೋರು ಸಂಜೆ ಗೋಧೂಳಿ ಲಗ್ನ ಅಂದರೆ ಆರು ಗಂಟೆ ಅಂತ ಏನು ಕರಿತೀವಿ ಆ ಸಮಯದಲ್ಲಿ ನೀವು ಏಳುವರೆ ಒಳಗಡೆ ನೀವು ಈ ಪೂಜೆನ ಮಾಡ್ಕೋಬೇಕಾಗತ್ತೆ. ಕೊನೆಯಲ್ಲಿ ನೀವು ಎಲ್ಲ ದೀಪಗಳನ್ನು ಹಚ್ಚಿದ ಮೇಲೆ ಆ ಲೈಟ್ಸ್ನೆಲ್ಲ ಆಫ್ ಮಾಡಿಕೊಂಡು ಆ ದೀಪದ ಬೆಳಕಲ್ಲಿ ನೀವು ಶಿವನ ನೋಡ್ತಾ ನಿಮ್ಮ ಮನಸ್ಸಲ್ಲಿರುವಂತಹ ಬೇಡಿಕೆಗಳನ್ನ ನೀವು ಬೇಡ್ಕೋಬೇಕು. ಬೇಡ್ಕೊಂಡಾದಮೇಲೆ ಮನೇಲಿರುವಂತಹ ಎಲ್ಲರೂ ಮಂಗಳಾರತಿನ ತಗೊಂಡು ನಂತರ ನಾವು ಮಾಡಿರುವಂತಹ ಬೆಲ್ಲದ ನೈವೇದ್ಯನ ಮನೇಲಿರುವಂತಹ ಪ್ರತಿಯೊಬ್ಬರು ಸೇವಿಸಬೇಕಾಗತ್ತೆ. ಈ ಪೂಜೆ ಮಾಡಿದ ತಕ್ಷಣ ಅಥವಾ ಮಾಡಿದ ದಿನಾನೇ ನೀವು ವಿಸರ್ಜನೆ ಮಾಡಬಾರ್ದು. ಮಾರನೇ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಒಂದು ಸಲ ಶಿವನಿಗೆ ಪೂಜೆ ಮಾಡಿ ಇದರಲ್ಲಿ ಹಾಕಿರುವಂತಹ ಅಕ್ಕಿನ ನೀವು ತೆಗೆದು ಸಿಹಿ ಏನಾದರೂ ಮಾಡ್ಕೋಬೇಕಾಗತ್ತೆ. ನಾವಿಟ್ಟಿರುವಂತಹ ಈ ಅಕ್ಕಿ ದೀಪ ಅಂದರೆ ಪಿಂಡಿ ದೀಪ ಏನಿದೆ ಅದನ್ನು ನೀರಲ್ಲಿ ಬಿಡಬೇಕು. ಇಲ್ಲ ಅಂತ ಅಂದರೆ ಹಸುವಿಗೆ ದಾನ ಮಾಡಿ. ಅದೆರಡೂ ಸಾಧ್ಯ ಆಗಲಿಲ್ಲ ಅಂತ ಅಂದರೆ ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡು ಈ ದೀಪನ ಕರಗಿಸ್ಬಿಟ್ಟು ನಂತರ ನೀವು ಗಿಡಗಳಿಗೆ ಹಾಕೋಬೋದು. ಈ ರೀತಿಯಾಗಿ ಶಿವರಾತ್ರಿ ಹಬ್ಬದ ದಿನ ಶಿವನ ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಈಡೇರುತ್ತೆ. ಇವತ್ತು ನಾನು ನನಗೆ ಗೊತ್ತಿರೋ ರೀತಿಯಲ್ಲಿ ಶಿವನ ಪೂಜೆನ ಹೇಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಹೊಸದಾಗಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ, ಹಾಗೆ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಾಳೆ ಮತ್ತೆ ಹೊಸ ಜೊತೆ ಸಿಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.